ದ್ವಿತೀಯ PUCಯ ಭಾರತದ ಇತಿಹಾಸ. ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 5.4 ವಿಜಯನಗರ ಸಾಮ್ರಾಜ್ಯ ಅನ್ನುವಂತಹ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಂದಿನ ಒಂದು ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಇಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೇನೆ. ಅದರ ಒಂದು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಅದನ್ನು ರೆಫರ್ ಮಾಡ್ಬೋದು. ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು ಅಂತ ಇದೆ, ಅದು ಹಂಪಿ. ವಿಜಯನಗರವನ್ನಾಳಿದ ಮೊದಲ ರಾಜ ಯಾರು ಅಂದರೆ ಅದು ಹರಿಹರ. ಕೃಷ್ಣದೇವರಾಯನು ಯಾವ ವಂಶಕ್ಕೆ ಸೇರಿದವನು ಅಂತ ಇದೆ, ಅದು ತುಳು ವಂಶ. ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ರಾಜ ಯಾರು ಅಂದರೆ ಅದು ಕೃಷ್ಣದೇವರಾಯ. ಯೌವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಹೊಂದಿದವರು ಯಾರು ಅಂತ ಇದೆ, ಅದು ಕೃಷ್ಣದೇವರಾಯ. ವಿಜಯನಗರಕ್ಕೆ ಭೇಟಿ ನೀಡಿದಂತಹ ಪರ್ಷಿಯಾರ ರಾಯಭಾರಿ ಯಾರು ಅಂದರೆ ಅದು ಅಬ್ದುಲ್ ರಜಾಕ್. ಮಧುರಾ ವಿಜಯಂ ಎಂಬ ಕೃತಿಯನ್ನು ರಚಿಸಿದವರು ಯಾರು ಅಂದರೆ ಅದು ಗಂಗಾದೇವಿ. ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾದಂತಹ ಕದನ ಯಾವುದು ಅಂದರೆ ಅದು ತಾಳಿಕೋಟೆ ಕದನ. ಬೆಂಗಳೂರಿನ ಸ್ಥಾಪಕರು ಯಾರು ಅಂದರೆ ಅದು ಕೆಂಪೇಗೌಡ. ನವಕೋಟಿ ನಾರಾಯಣ ಅಂತ ಹೇಳ್ಬಿಟ್ಟು ಯಾರನ್ನ ಕರೆಯಲಾಗುತ್ತೆ ಅಂದರೆ ಚಿಕ್ಕದೇವರಾಜ ಒಡೆಯರವರನ್ನ. ಶಿವಪ್ಪ ನಾಯಕನ ಶಿಸ್ತು ಎಂದರೇನು ಅಂದರೆ ಹೊಸ ಕಂದಾಯ ಪದ್ಧತಿ. ಚಿತ್ರದುರ್ಗದ ಕೋಟೆಯನ್ನು ಕಟ್ಟಿಸಿದವರು ಯಾರು ಅಂದರೆ ಐದನೇ ಮದಕರಿ ನಾಯಕ. ಚಿತ್ರದುರ್ಗದ ಕೋಟೆಯನ್ನು ರಕ್ಷಿಸಿದ ಮಹಿಳೆಯನ್ನ ಹೆಸರಿಸಿ ಅಂತ ಇದೆ, ಅದು ಒನಕೆ ಓಬವ್ವ. ಮೈಸೂರು ದಸರಾ ಉತ್ಸವವನ್ನು ಆರಂಭಿಸಿದಂತಹ ರಾಜ ಯಾರು ಅಂದರೆ ಅದು ರಾಜ ಒಡೆಯರು. ಮುಂದಿನದು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇದು 2 ಅಂಕದ ಪ್ರಶ್ನೋತ್ತರಗಳು. ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಯಾರು ಅಂದರೆ ಹರಿಹರ ಮತ್ತು ಬುಕ್ಕರಾಯ. ಕೃಷ್ಣದೇವರಾಯನ ಯಾವುದಾದರೂ ಎರಡು ಸಾಹಿತ್ಯ ಕೃತಿಗಳನ್ನು ಹೆಸರಿಸಿ ಅಂತ ಕೇಳಿದರೆ ಅದು ಅಮುಕ್ತ ಮೌಲ್ಯ ಮತ್ತು ಜಾಂಬವತಿ ಕಲ್ಯಾಣ. ಕೃಷ್ಣದೇವರಾಯನ ಯಾವುದಾದರೂ ಎರಡು ಬಿರುದುಗಳನ್ನು ಹೆಸರಿಸಿ ಅಂತ ಕೇಳಿದರೆ ಕನ್ನಡ ರಾಜ್ಯ ರಮಾರಮಣ ಮತ್ತು ಕರ್ನಾಟಕಾಂಧ್ರ ಭೋಜ ಅಂತ ಹೇಳ್ಬಿಟ್ಟು ಅವರಿಗೆ ಕರೆಯಲಾಗ್ತಾ ಇತ್ತು. ಮನುಚರಿತಮು ಬರೆದಂತಹವರು ಯಾರು ಮತ್ತು ಅವನ ಬಿರುದು ಯಾವುದು ಅಂತ ಇದೆ, ಅಲ್ಲಸಾನಿ ಪೆದ್ದನ್ನ ಮತ್ತು ಅವನ ಬಿರುದು ಆಂಧ್ರ ಕವಿತಾ ಪಿತಾಮಹ. ಚಿಕ್ಕದೇವರಾಜ ಒಡೆಯರ ಯಾವುದಾದರೂ ಎರಡು ಬಿರುದುಗಳನ್ನು ಹೆಸರಿಸಿ ಅಂತ ಕೇಳಿದರೆ ಕರ್ನಾಟಕ ಚಕ್ರವರ್ತಿ ಅಂತ ಹೇಳ್ಬಿಟ್ಟು ಹಾಗೆ ಅಪ್ರತಿಮ ವೀರ ನವಕೋಟಿ ನಾರಾಯಣ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಕನ್ನಡದ ಪ್ರಪ್ರಥಮ ನಾಟಕ ಯಾವುದು ಮತ್ತು ಅದರ ಕರ್ತೃ ಯಾರು ಅಂತ ಇದೆ, ಅದು ಮಿತ್ರವಿಂದ ಗೋವಿಂದ ಮತ್ತು ಸಿಂಗಾರ್ಯ. ಹದಿಬದಿಯ ಧರ್ಮಕೃತಿಯನ್ನು ಬರೆದವರು ಯಾರು ಮತ್ತು ಅವಳನ್ನು ಪ್ರೋತ್ಸಾಹಿಸಿದಂತಹ ರಾಜ ಯಾರು ಅಂದರೆ ಸಂಚಿ ಹೊನ್ನಮ್ಮ ಮತ್ತು ಅವರನ್ನು ಪ್ರೋತ್ಸಾಹಿಸಿದಂತಹವರು ಚಿಕ್ಕದೇವರಾಜ ಒಡೆಯರವರು. ಶಿವಪ್ಪ ನಾಯಕನು ಯಾರು ಹಾಗೂ ಅವನ ಏಕೆ ಪ್ರಸಿದ್ಧನಾಗಿದ್ದಾನೆ ಅಂದರೆ ಅವನು ಕೆಳದಿಯ ನಾಯಕ, ಹೊಸ ಕಂದಾಯ ಪದ್ಧತಿಯನ್ನು ಜಾರಿಗೆ ತಂದದ್ರಿಂದ ಆತ ಪ್ರಸಿದ್ಧನಾಗಿದ್ದಾನೆ. ಮುಂದಿನದು ಕೆಳಗಿನ ಪ್ರಶ್ನೆಗಳಿಗೆ 15ರಿಂದ 20 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇದು 5 ಅಂಕದ ಪ್ರಶ್ನೆಗಳು. ತಾಳಿಕೋಟೆ ಕದನದ ಕಾರಣಗಳು ಮತ್ತು ಪರಿಣಾಮಗಳು ಯಾವುವು ಅಂತ ಕೇಳಿದರೆ, ತಾಳಿಕೋಟೆ ಕದನವು ವಿಜಯನಗರ ಸಾಮ್ರಾಜ್ಯದ ಇತಿಹಾಸದಲ್ಲಿ ಒಂದು ನಿರ್ಣಾಯಕ ಕದನವಾಗಿತ್ತು. ಈ ಕದನವು ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸುಲ್ತಾನ ರಾಜ್ಯಗಳ ನಡುವೆ ಕ್ರಿಸ್ತಶಕ 1565ರಲ್ಲಿ ನಡೀತು. ಈ ಕದನದಲ್ಲಿ ವಿಜಯನಗರದ ನಾಯಕತ್ವವನ್ನು ಅಳಿಯ ರಾಮರಾಯನ ವಹಿಸಿರ್ತಾನೆ. ವಿರೋಧಿ ಗುಂಪಿನಲ್ಲಿ ಶಾಹಿ ಸುಲ್ತಾನ ಒಕ್ಕೂಟ ಸೈನ್ಯವಿತ್ತು. ಬಿಜಾಪುರ, ಅಹಮದನಗರ, ಗೋಲ್ಕೊಂಡ, ಬೀದರ್ ಸುಲ್ತಾನರು. ಯಾಕೆ ಯುದ್ಧಕ್ಕೆ ಕಾರಣವಾದಂತಹ ಅಂಶಗಳು ಅಂದರೆ ದೋಆಬ್ ಪ್ರದೇಶದ ಮೇಲಿನ ಪ್ರಭುತ್ವವನ್ನು ಹೊಂದಿದ್ದು, ಅಂದರೆ ಫಲವತ್ತಾದಂತಹ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ನಡುವಿನ ದೋಆಬ್ ಪ್ರದೇಶವು ಎರಡೂ ಶಕ್ತಿಗಳ ನಡುವೆ ವೈರತ್ವಕ್ಕೆ ಕಾರಣವಾಗ್ತದೆ. ಹಾಗೆ ಧಾರ್ಮಿಕ ಭಿನ್ನತೆ ಅಂದರೆ ವಿಜಯನಗರ ಹಾಗೂ ಶಾಹಿ ಸುಲ್ತಾನರ ನಡುವೆ ಇದ್ದಂತಹ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಭಿನ್ನತೆಗಳು ಯುದ್ಧಕ್ಕೆ ಕಾರಣವಾಯಿತು. ಹಾಗೆ ಅಳಿಯ ರಾಮರಾಯನ ನೀತಿ ಅಂದರೆ ಅರವೀಡು ಮನೆತನದ ರಾಮರಾಯನು ತುಳು ವಂಶದ ಕೃಷ್ಣದೇವರಾಯನ ಮಗಳನ್ನು ವಿವಾಹ ಆಗಿ ಅಳಿಯ ರಾಮರಾಯನೆಂದು ಪ್ರಸಿದ್ಧನಾದ. ಇವನು ಅಚ್ಯುತರಾಯ ಮತ್ತು ಸದಾಶಿವರಾಯ ಕಾಲದಲ್ಲಿ ಸರ್ವಾಧಿಕಾರಿಯಾಗಿ ಹೊರಹೊಮ್ಮಿದನು. ಶಾಹಿ ಸುಲ್ತಾನರ ಆಂತರಿಕ ಕಚ್ಚಾಟದಲ್ಲಿ ಮಧ್ಯಪ್ರವೇಶಿಸಿ ಒಡೆದು ಆಳುವ ನೀತಿಯನ್ನು ಅನುಸರಿಸ್ತಾನೆ. ಆದರೆ ಮುಂದೆ ಅವರೆಲ್ಲ ತಮ್ಮ ವೈರತ್ವವನ್ನು ಮರೆತು ವಿಜಯನಗರ ಸಾಮ್ರಾಜ್ಯ ವಿರುದ್ಧ ಹೋರಾಡಲು ಮುಂದಾಗ್ತಾರೆ. ಹಾಗೆ ತಕ್ಷಣದ ಕಾರಣಗಳು ಅಂದರೆ ಬಿಜಾಪುರದ ಆದಿಲ್ ಶಾನು ಅಳಿಯ ರಾಮರಾಯನನ್ನ ರಾಯಚೂರು ಕೋಟೆಯನ್ನು ಹಿಂತಿರುಗಿಸ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯಿಸ್ತಾರೆ. ಆದರೆ ಅಳಿಯ ರಾಮರಾಯನ ಅದನ್ನು ನಿರಾಕರಿಸ್ತಾನೆ. ಇದು ಯುದ್ಧಕ್ಕೆ ತಕ್ಷಣದ ಕಾರಣವಾಗ್ತದೆ. ಹಾಗೆ ಕ್ರಿಶಕ 1565ರಲ್ಲಿ ನಡೆದಂತಹ ಒಂದು ತಾಳಿಕೋಟೆ ಕದನದಲ್ಲಿ ಶಾಹಿ ಸುಲ್ತಾನ್ ರಾಜ್ಯಗಳು ವಿಜಯನಗರ ಸಾಮ್ರಾಜ್ಯವನ್ನು ಸಂಪೂರ್ಣವಾಗಿ ಸೋಲಿಸಿ ಸಿರಿ ಸಂಪತ್ತನ್ನು ಲೂಟಿ ಮಾಡಿ ವೈಭವದ ನಗರವನ್ನು ಸ್ಮಶಾನವಾಗಿ ಮಾಡ್ತಾರೆ. ಇನ್ನು ಪರಿಣಾಮಗಳು, ವಿಜಯನಗರ ಸಾಮ್ರಾಜ್ಯವು ತನ್ನ ವೈಭವವನ್ನು ಕಳೆದುಕೊಂಡಿತ್ತು. ವಿರೋಧಿ ಗುಂಪಿನ ಶಾಹಿ ಸುಲ್ತಾನರು ಅನೇಕ ತಿಂಗಳುಗಳ ಕಾಲ ವಿಜಯನಗರವನ್ನು ಲೂಟಿ ಮಾಡ್ತಾರೆ. ಪೋರ್ಚುಗೀಸರು ವಿಜಯನಗರ ರಾಜರ ಪ್ರೋತ್ಸಾಹವನ್ನು ಕಳೆದುಕೊಂಡರು ಮತ್ತೆ ಗೋವಾಗೆ ಮಾತ್ರ ಸೀಮಿತರಾದರು. ಇನ್ನು ವಿಜಯನಗರದ ಅರಸರು ಶೃಂಗೇರಿ, ಕಾಳಹಸ್ತಿ, ತಿರುಪತಿ, ಶ್ರೀಶೈಲ ಮೊದಲಾದಂತಹ ಧಾರ್ಮಿಕ ಕೇಂದ್ರಗಳಿಗೆ ನೀಡುತ್ತಿದ್ದಂತಹ ದಾನದತ್ತಿಗಳೆಲ್ಲವೂ ಕೂಡ ನಿಂತೋಗ್ತವೆ. ಹಂಪಿಗೆ ಬದಲಾಗಿ ಆಂಧ್ರ ಪ್ರದೇಶದ ಚಂದ್ರಗಿರಿ ಮತ್ತು ಪೆನುಗೊಂಡದಿಂದ ವಿಜಯನಗರದ ಅರವೀಡು ಮನೆತನವು ತಮ್ಮ ಆಳ್ವಿಕೆಯನ್ನು ಮುಂದುವರಿಸಿತು. ಇನ್ನು ವಿಜಯನಗರದ ಸಾಮ್ರಾಜ್ಯಂತ ಸಾಮಂತರು ಮತ್ತು ಪಾಳ್ಯಗಾರರು ಸ್ವತಂತ್ರರಾಗ್ತಾರೆ. ಮುಂದಿನ ಒಂದು ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ವಿವರಿಸಿ ಅಂತ ಕೇಳಿದರೆ, ಕಲೆ ಮತ್ತು ವಾಸ್ತುಶಿಲ್ಪ. ವಿಜಯನಗರದ ಅರಸರು ಕಲೆ ಮತ್ತು ವಾಸ್ತುಶಿಲ್ಪದ ಬೆಳವಣಿಗೆಗೆ ಪ್ರೋತ್ಸಾಹವನ್ನು ನೀಡ್ತಾರೆ. ಅವರು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಬಳಸಿದರು. ನಂತರ ವಿಶಿಷ್ಟವಾದಂತಹ ಲಕ್ಷಣಗಳನ್ನು ಸೇರಿಸಿದರು. ಇದು ವಿಜಯನಗರದ ವಾಸ್ತುಶಿಲ್ಪ ಅಂತ ಹೇಳ್ಬಿಟ್ಟು ಕರೆಯಲ್ಪಟ್ಟಿತ್ತು. ಈ ಕಲೆಯ ಪ್ರಮುಖ ಲಕ್ಷಣಗಳೆಂದರೆ ದೇವಾಲಯಗಳು ಗರ್ಭಗೃಹ, ಅರ್ಧಮಂಟಪ, ಸುಖನಾಸಿ ಮತ್ತು ಮಹಾಮಂಟಪಗಳನ್ನು ಹೊಂದಿವೆ. ಸ್ಮಾರಕಗಳ ನಿರ್ಮಾಣದಲ್ಲಿ ಬೆಳಚುಕಲ್ಲನ್ನು ಬಳಸಲಾಗಿದೆ. ಕಂಬಗಳು ಮತ್ತು ಆಸರೆಗಂಬಗಳು ಬಹುಕೋನಗಳನ್ನು ಹೊಂದಿದೆ. ದೇವಾಲಯಗಳ ಪ್ರದೇಶ ದ್ವಾರದ ಮೇಲೆ ಬೃಹದಾಕಾರದ ರಾಯಗೋಪುರಗಳನ್ನು ಕಟ್ಟಲಾಗಿದೆ. ಇನ್ನು ಇತ್ಯಾದಿಗಳು. ಹಾಗೆ ವಿಜಯನಗರದ ಕಾಲದ ಪ್ರಮುಖ ಸ್ಮಾರಕಗಳು ಅಂದರೆ ಹಂಪಿಯ ವಿರೂಪಾಕ್ಷ ದೇವಾಲಯ, ವಿಠ್ಠಲಸ್ವಾಮಿ ದೇವಾಲಯ, ಕಲ್ಲಿನ ರಥ, ಕೃಷ್ಣಸ್ವಾಮಿ ದೇವಾಲಯ, ಅಚ್ಯುತರಾಯ ದೇವಾಲಯ, ಹಜಾರ ರಾಮಸ್ವಾಮಿ ದೇವಾಲಯ, ಮಹಾನವಮಿ ದಿಬ್ಬ, ಹಾಗೆ ಕಮಲ್ ಮಹಲು. ಇನ್ನು ಶೃಂಗೇರಿಯ ವಿದ್ಯಾಶಂಕರ, ತಾಡಪತ್ರೆಯ ರಾಮಲಿಂಗೇಶ್ವರ ದೇವಸ್ಥಾನ, ಲೇಪಾಕ್ಷಿಯ ವೀರಭದ್ರಸ್ವಾಮಿ ದೇವಾಲಯ, ಹಾಗೆ ವೆಲ್ಲೂರಿನ ಜಲಕಂಠೇಶ್ವರ ದೇವಾಲಯಗಳು ಪ್ರಮುಖ ದೇವಾಲಯಗಳಾಗಿದ್ವು. ಇನ್ನು ಮೂರ್ತಿಶಿಲ್ಪ, ವಾಸ್ತುಶಿಲ್ಪ ಜೊತೆಯಲ್ಲಿಯೇ ಮೂರ್ತಿಶಿಲ್ಪ ಬೆಳವಣಿಗೆ ಆಯಿತು. ಮೂರ್ತಿಶಿಲ್ಪಕ್ಕೆ ಧರ್ಮ ಪ್ರಧಾನ ಅಂಶವಾಗಿದೆ. ಹಂಪಿಯ ಕಡಲಕಾಳು ಗಣೇಶ, ಸಾಸಿವೆಕಾಳು ಗಣೇಶ ಹಾಗೂ ಲಕ್ಷ್ಮೀ ನರಸಿಂಹ ಮೂರ್ತಿಗಳು ಗಮನಾರ್ಹವಾಗಿವೆ. ಹಾಗೆ ಚಿತ್ರಕಲೆ, ಇತರ ಕಲೆಗಳೊಂದಿಗೆ ಚಿತ್ರಕಲೆ ಕೂಡ ವಿಜಯನಗರ ಸಾಮ್ರಾಜ್ಯದಲ್ಲಿ ಬೆಳವಣಿಗೆ ಆಯಿತು. ಚಿತ್ರಕಲೆಯು ದೇವಾಲಯದ ಗೋಡೆ ಹಾಗೂ ಮೇಲ್ಛಾವಣಿಯಲ್ಲಿ ಕಂಡುಬರುತ್ತದೆ. ಇನ್ನು ಲಲಿತ ಕಲೆಗಳು, ಈ ಕಾಲದಲ್ಲಿ ಸಂಗೀತ ಹಾಗೂ ನೃತ್ಯ ಕಲೆಗಳು ಪ್ರೋತ್ಸಾಹಿಸಲ್ಪಟ್ಟಿದ್ವು. ಅಂದಿನ ದಾಸಕೂಟ ಮತ್ತು ವ್ಯಾಸಕೂಟಗಳು ಸಂಗೀತದ ಬೆಳವಣಿಗೆಗೆ ಕೊಡುಗೆಯನ್ನು ನೀಡಿವೆ. ಪುರಂದರದಾಸರನ್ನು ಕರ್ನಾಟಕ ಸಂಗೀತ ಪಿತಾಮಹ ಕರೆಯಲಾಗಿದೆ. ಮುಂದಿನದು ವಿಜಯನಗರವನ್ನು ಕುರಿತು ವಿದೇಶಿ ವರದಿಗಳನ್ನು ವಿವರಿಸಿ ಅನ್ನುವಂತಹದ್ದು ಪ್ರಶ್ನೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಹಲವಾರು ವಿದೇಶಿ ಪ್ರವಾಸಿಗರು ಭೇಟಿ ನೀಡ್ತಾರೆ. ವಿಜಯನಗರದ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಜೀವನ, ಕಲೆ, ವಾಸ್ತುಶಿಲ್ಪ, ಸಾಹಿತ್ಯದ ಬೆಳವಣಿಗೆ ಮೊದಲಾದವುಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಬರವಣಿಗೆಗಳ ಮೂಲಕ ತಿಳಿಸ್ತಾರೆ. ನಿಕೊಲೊ ಕೊಂತಿ ಇಟಲಿಯ ಪ್ರವಾಸಿಗನಾದಂತಹ ಇವನು ವಿಜಯನಗರವು ಬೆಟ್ಟಗಳಿಂದ ಸುತ್ತುವರಿದಿದೆ ಅಂತ ಹೇಳಿದ್ದಾರೆ. ಅಬ್ದುಲ್ ರಜಾಕ್ ಇವನು ಪರ್ಷಿಯಾದ ರಾಯಭಾರಿ. ಈ ಭೂಮಿಯ ಮೇಲೆ ವಿಜಯನಗರದಂತಹ ನಗರ ಬಗ್ಗೆ ಕಣ್ಣುಗಳು ನೋಡಿಲ್ಲ ಹಾಗೂ ಕಿವಿಗಳು ಕೇಳಿಲ್ಲ. ನಗರವು ಏಳು ಸುತ್ತಿನ ಕೋಟೆಯಿಂದ ಸುತ್ತುವರಿದಿದೆ ಎಂದು ಹೇಳಿದ್ದಾರೆ. ಡುರೇಟ್ ಬಾರ್ಬೋಸಾ ಅನ್ನುವಂಥದ್ದು ಇವನು ಪೋರ್ಚುಗೀಸ್ ಪ್ರವಾಸಿಗ. ಹಂಪಿಯ ಮಾರುಕಟ್ಟೆಗಳು ಮುತ್ತು, ವಜ್ರ, ರೇಷ್ಮೆ ಮುಂತಾದ ವಸ್ತುಗಳ ಮಾರಾಟದ ಕೇಂದ್ರಗಳಾಗಿವೆ ಅಂತ ಹೇಳಿದ್ದಾನೆ. ಇನ್ನು ಸೀಸರ್ ಫೆಡರಿಸ್ ಅನ್ನುವಂಥವನು ಇವನು ಇಟಲಿಯ ಪ್ರವಾಸಿಗ. ವಿಜಯನಗರವು ತಾಳಿಕೋಟೆ ಕದನದ ನಂತರ ಹಾಳುಬಿದ್ದ ನಗರವಾಗಿತ್ತು.
ಇಲ್ಲಿ ಮಾನವರು ವಾಸಿಸುತ್ತಿರಲಿಲ್ಲ ಮತ್ತು ಕಾಡು ಪ್ರಾಣಿಗಳು ಮಾತ್ರ ವಾಸಿಸುತ್ತವೆಂದು ಹೇಳಿದ್ದಾರೆ. ಹಾಗೆ ಫರ್ನಾವೋ ನ್ಯೂನಿಚ್ ಅನ್ನುವಂಥದ್ದು, ಇವನು ಪೋರ್ಚುಗಲ್ನ ಪ್ರವಾಸಿಗ. ವಿಜಯನಗರವು ಪ್ರಪಂಚದಲ್ಲಿಯೇ ಅತ್ಯುತ್ತಮ ಮೂಲ ಸೌಕರ್ಯ ಹೊಂದಿದಂತಹ ನಗರವಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾನೆ. ಮುಂದಿನದು 30-40 ವಾಕ್ಯಗಳಲ್ಲಿ ಉತ್ತರಿಸಿ ಇದೆ. ಅಂದರೆ ಇದು 10 ಅಂಕದ ಪ್ರಶ್ನೋತ್ತರಗಳು. ಕೃಷ್ಣದೇವರಾಯನ ಸಾಧನೆಯ ಬಗ್ಗೆ ಒಂದು ವಿವರಣೆ ಬರೆಯಿರಿ ಅಂತ ಕೇಳಿದರೆ, ದಕ್ಷಿಣ ಭಾರತವನ್ನು ಆಳಿದಂತಹ ಸರ್ವಶ್ರೇಷ್ಠ ಸಾಮ್ರಾಟರಲ್ಲಿ ಕೃಷ್ಣದೇವರಾಯನು ಕೂಡ ಒಬ್ಬನೇ. ತುಳು ವಂಶದವನಾದ ಇವನು ಕ್ರಿಸ್ತಶಕ 1509ರಲ್ಲಿ ಸಿಂಹಾಸನವನ್ನೇರ್ತಾನೆ. ತಿಮ್ಮರಸನು ಅವನ ಪ್ರಧಾನಮಂತ್ರಿಯಾಗಿರ್ತಾನೆ. ಇನ್ನು ಸೈನಿಕ ಸಾಧನೆಗಳನ್ನು ನೋಡೋದಾದರೆ, ಕ್ರಿಶಕ 1510ರ ಯುದ್ಧ. ಕೃಷ್ಣದೇವರಾಯನು ಕ್ರಿಶಕ 1510ರಲ್ಲಿ ನಡೆದಂತಹ ಕದನದಲ್ಲಿ ಬಿಜಾಪುರದ ಯೂಸಫ್ ಆದಿಲ್ ಶಾ ಮತ್ತು ಬೀದರ್ನ ಸುಲ್ತಾನ್ ಮೊಹಮ್ಮದ್ ಶಾನನ್ನು ಸೋಲಿಸಿ ರಾಯಚೂರು ಕೋಟೆಯೊಂದಿಗೆ ಕೃಷ್ಣ, ತುಂಗಭದ್ರಾ, ದೋಅಬ್ ಪ್ರದೇಶವನ್ನು ಕೂಡ ವಶಪಡಿಸಿಕೊಳ್ತಾನೆ. ಇನ್ನು ಉಮ್ಮತ್ತೂರಿನ ಮುತ್ತಿಗೆ, ಇದು 1513ರಲ್ಲಿ ನಡೆಯುತ್ತೆ. ಕೃಷ್ಣದೇವರಾಯನು ಉಮ್ಮತ್ತೂರು ನಾಯಕನಾದಂತಹ ಗಂಗರಾಜನ ಬಂಡಾಯವನ್ನು ಹತ್ತಿಕ್ಕಿ ಶಿವನ ಸಮುದ್ರ ಮತ್ತು ಶ್ರೀರಂಗಪಟ್ಟಣದ ಕೋಟೆಗಳನ್ನು ವಶಪಡಿಸ್ಕೊಳ್ತಾನೆ. ಇನ್ನು ಕಾಳಿಂಗ ದಿಗ್ವಿಜಯಗಳು, ಇದು 1513ರಿಂದ 1518ರವರೆಗೆ ನಡೆಯುತ್ತೆ. ಇನ್ನು ಕೃಷ್ಣದೇವರಾಯನು ಒರಿಸ್ಸಾದ ಗಜಪತಿ ಪ್ರತಾಪರುದ್ರನನ್ನು ಸೋಲಿಸಿ 5 ಹಂತಗಳಲ್ಲಿ ದಾಳಿ ಮಾಡ್ತಾನೆ. ಮೊದಲನೆಯ ಹಂತದಲ್ಲಿ ಕೃಷ್ಣದೇವರಾಯನು ಉದಯಗಿರಿ ಕೋಟೆಯನ್ನು ವಶಪಡಿಸ್ಕೊಳ್ತಾನೆ. ಉದಯಗಿರಿಯಿಂದ ತಂದಂತಹ ಬಾಲಕೃಷ್ಣನ ವಿಗ್ರಹವನ್ನು ಹಂಪಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಭವ್ಯವಾದ ದೇವಾಲಯವನ್ನು ನಿರ್ಮಿಸ್ತಾ. ಹಾಗೆ ಎರಡನೆಯ ಹಂತದಲ್ಲಿ ಕೃಷ್ಣದೇವರಾಯನು ಕೊಂಡವೀಡು ಕೋಟೆಗೆ ಮುತ್ತಿಗೆ ಹಾಕಿ ಗಜಪತಿ ಪ್ರತಾಪರುದ್ರನ ಬೆಂಬಲಿಗರಾದಂತಹ ರೆಡ್ಡಿಗಳನ್ನು ಸೋಲಿಸ್ತಾನೆ. ಇದರಿಂದ ಕೃಷ್ಣಾ ತೀರದ ಆಂಧ್ರದ ಭಾಗವು ಕೃಷ್ಣದೇವರಾಯನ ವಶಕ್ಕೆ ಬರ್ತದೆ. ಇನ್ನು ಮೂರನೆಯ ಹಂತದಲ್ಲಿ ವಿಜಯವಾಡ ಮತ್ತು ಕೊಂಡಪಲ್ಲಿ ದುರ್ಗಗಳನ್ನು ಕೃಷ್ಣದೇವರಾಯನ ವಶಪಡಿಸ್ಕೊಳ್ತಾನೆ. ಹಾಗೆ ನಾಲ್ಕನೆಯ ಹಂತದಲ್ಲಿ ತೆಲಂಗಾಣ ಪ್ರದೇಶದಲ್ಲಿ ಕೃಷ್ಣದೇವರಾಯನು ಅನಂತಗಿರಿ, ಕನಕಗಿರಿ, ದೇವರಕೊಂಡ ಇತರ ಕೋಟೆಗಳನ್ನು ವಶಪಡಿಸ್ಕೊಂಡ. ಹಾಗೆ ಐದನೆಯ ಹಂತದಲ್ಲಿ ಕೃಷ್ಣದೇವರಾಯನು ಗಜಪತಿ ಪ್ರತಾಪರುದ್ರನ ರಾಜಧಾನಿ ಕಟಕ್ಕಿಗೆ ಮುತ್ತಿಗೆ ಹಾಕ್ತಾನೆ. ಶಾಂತಿ ಸಂಧಾನ ಮಾಡಿಕೊಂಡು ಪ್ರತಾಪರುದ್ರನು ಕೃಷ್ಣದೇವರಾಯನಿಗೆ ತನ್ನ ಮಗಳು ಜಗನ್ಮೋಹಿನಿಯನ್ನು ನೀಡಿ ವಿವಾಹ ಮಾಡ್ದ. ಹಾಗೆ ರಾಯಚೂರಿನ ಯುದ್ಧವನ್ನು ನೋಡೋದಾದರೆ ಇದು 1520ರಲ್ಲಿ ನಡೆಯುತ್ತೆ. ಕೃಷ್ಣದೇವರಾಯನು ಕಳಿಂಗ ಯುದ್ಧದಲ್ಲಿ ತೊಡಗಿದ್ದಾಗ ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಾನು ರಾಯಚೂರು ಕೋಟೆಯನ್ನು ಮರಳಿ ವಶಕ್ಕೆ ಪಡ್ಕೊಳ್ತಾನೆ. ಇದರಿಂದ ಕೃಷ್ಣದೇವರಾಯ ಕೃಷಕ 1520ರಲ್ಲಿ ರಾಯಚೂರು ಯುದ್ಧದಲ್ಲಿ ಆದಿಲ್ ಶಾನನ್ನು ಸೋಲಿಸಿ ರಾಯಚೂರು ಕೋಟೆಯನ್ನು ವಶ. ಗುಲ್ಬರ್ಗದಲ್ಲಿ ಅಮೀರ್ ಬರೀದನನ್ನು ಸೋಲಿಸ್ತಾನೆ ಮತ್ತು ಬೀದರ್ನ ಒಳಾಂತರಿಕ ಜಗಳವನ್ನು ನಿವಾರಿಸಿ ಅಲ್ಲಿನ ಸುಲ್ತಾನನನ್ನು ಸೆರೆಮನೆಯಿಂದ ಬಿಡುಗಡೆ ಮಾಡಿ ಸಿಂಹಾಸನಕ್ಕೆ ತರ್ತಾನೆ. ಇದರಿಂದಾಗಿ ಯೌವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬಂತಹ ಬಿರುದನ್ನು ಕೂಡ ಈತ ಪಡ್ಕೊಳ್ತಾನೆ. ಹಾಗೆ ಸಿಲೋನಿನಲ್ಲಿ ಶಾಂತಿ ಅನ್ನುವಂಥದ್ದು, ದ್ವೀಪರಾಷ್ಟ್ರವಾದಂತಹ ಸಿಲೋನಿನಲ್ಲಿ ರಾಜಕೀಯ ಅಸ್ಥಿರತೆ ತಲೆದೋರಿತು. ಅಲ್ಲಿನ ರಾಜನಾದಂತಹ ವಿಜಯಬಾಹುವಿನ ವಿರುದ್ಧ ಬಂಡಾಯಗಳು ತಲೆದೋರಿದ್ವು. ಕೃಷ್ಣದೇವರಾಯನು ಅಲ್ಲಿನ ರಾಜಕೀಯದಲ್ಲಿ ಮಧ್ಯಪ್ರವೇಶ ಮಾಡಿ ಶಾಂತಿ ಸ್ಥಾಪನೆ ಮಾಡಿದ. ವಿಜಯಬಾಹುವಿನ ಮಗ ಭುವನೈಕ್ಯ ಬಾಹುವನ್ನು ಅಧಿಕಾರಕ್ಕೆ ತರ್ತಾನೆ. ಇತರ ಸಾಧನೆಗಳನ್ನು ನೋಡೋದಾದರೆ ಕೃಷ್ಣದೇವರಾಯನು ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ದೊರೆಯಾಗಿರ್ತಾನೆ. ಇವನು ಸ್ವತಃ ಕವಿಯಾಗಿದ್ದು ಅಮೃತಮೌಲ್ಯ, ಜಾಂಬವತಿ ಕಲ್ಯಾಣ ಮತ್ತು ಉಷಾ ಪರಿಣಯಂ ಎಂಬ ಕೃತಿಗಳನ್ನು ರಚಿಸ್ತಾನೆ. ಇವನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರೆಂಬ 8 ಜನ ಕವಿಗಳಿರ್ತಾರೆ. ಅವರಲ್ಲಿ ಅತ್ಯಂತ ಪ್ರಸಿದ್ಧರಾದವರು ಅಂದರೆ ಅಲ್ಲಸಾನಿ ಪೆದ್ದಣ್ಣ. ಇವನಿಗೆ ಆಂಧ್ರ ಕವಿತಾ ಪಿತಾಮಹ ಎಂಬ ಬಿರುದನ್ನು ಕೂಡ ನೀಡಲಾಗಿತ್ತು. ಹಾಗೆ ಮನುಚರಿತಂ ಎಂಬ ಕೃತಿಯನ್ನು ರಚಿಸ್ತಾನೆ. ಕೃಷ್ಣದೇವರಾಯನ ಕೃಷಿ ಆರ್ಥಿಕತೆಯ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಹಲವಾರು ಕೆರೆ, ಬಾವಿ ಮತ್ತು ಕಾಲುವೆಗಳನ್ನು ನಿರ್ಮಿಸ್ತಾನೆ. ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ರಾಯಗೋಪುರಗಳ ನಿರ್ಮಾಣವನ್ನು ಕೂಡ ಜಾರಿಗೆ ತಂದನು. ಇವನಿಗೆ ಹಲವಾರು ಬಿರುದುಗಳಿದ್ದವು. ಅವುಗಳೆಂದರೆ ಕನ್ನಡ ರಾಜ್ಯ ರಮಾರಮಣ, ಕವಿಪುಂಗವ, ಕರ್ನಾಟಕ ಆಂಧ್ರ ಭೋಜ, ಯೌವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನುವಂತಹ ಮುಂತಾದ ಬಿರುದುಗಳನ್ನು ಹೊಂದಿದ್ದ. ಮುಂದಿನ ಒಂದು ಪ್ರಶ್ನೆ, ವಿಜಯನಗರದ ಸಾಂಸ್ಕೃತಿಕ ಕೊಡುಗೆಗಳನ್ನು ವಿವರಿಸಿ ಅಂತ ಕೇಳಿದರೆ, ಆಡಳಿತ. ಕೇಂದ್ರ ಸರ್ಕಾರ. ವಿಜಯನಗರದ ಅರಸರು ಕೇಂದ್ರೀಕೃತ ಮತ್ತು ಏಕೀಕೃತವಾದಂತಹ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತರಿಸ್ತಾರೆ. ರಾಜನೇ ರಾಜ್ಯದ ಮುಖ್ಯಸ್ಥನಾಗಿದ್ದು ರಾಜಪ್ರಭುತ್ವವು ಆನುವಂಶಿಕವಾಗಿತ್ತು. ಯುವರಾಜನು ಆಡಳಿತದಲ್ಲಿ ಭಾಗವಹಿಸ್ತಾ ಇದ್ದನು. ಸಾಮ್ರಾಜ್ಯದ ಆಡಳಿತದಲ್ಲಿ ರಾಜನಿಗೆ ಸಹಾಯ ಮಾಡಲು ಮಂತ್ರಿಮಂಡಲ ಇರ್ತಾ ಇತ್ತು. ಆ ಕಾಲದಲ್ಲಿ ಪ್ರಮುಖ ಅಧಿಕಾರಿಗಳೆಂದರೆ ಮಹಾಪ್ರಧಾನಿ, ಉಪಪ್ರಧಾನಿ, ದಂಡನಾಯಕ, ಮಹಾಸಾಮಂತಾಧಿಪತಿ, ರಾಯಭಂಡಾರಿ, ಸಭಾನಾಯಕ ಹಾಗೂ ಮಹಾಸಂಧಿ ವಿಗ್ರಾಹಕ. ಗೂಢಚಾರಿ ವ್ಯವಸ್ಥೆಯು ಕೂಡ ಉತ್ತಮವಾಗಿ ಸಂಘಟಿಸಲ್ಪಟ್ಟಿತ್ತು. ಪ್ರಾಂತೀಯ ಸರ್ಕಾರ. ವಿಜಯನಗರ ಸಾಮ್ರಾಜ್ಯದಲ್ಲಿ ಎರಡು ರೀತಿಯ ಪ್ರಾಂತ್ಯಗಳಿದ್ವು. ರಾಜನ ಪ್ರತಿನಿಧಿಗಳಿಂದ ಆಳಲ್ಪಡ್ತಾ ಇದ್ದಂತಹ ಪ್ರಾಂತ್ಯಗಳು, ರಾಜನ ಸಾಮಂತಾಧಿಕಾರಿಗಳಿಂದ ಆಳಲ್ಪಡುತ್ತಿದ್ದಂತಹ ಪ್ರಾಂತ್ಯಗಳು. ಕಾನೂನು ಮತ್ತು ಶಾಂತಿ ಪಾಲನೆ ನೋಡಿಕೊಳ್ತಾ ಇದ್ವು. ಪ್ರಾಂತ್ಯಾಧಿಕಾರಿಗಳ ಕರ್ತವ್ಯವಾಗಿತ್ತು. ನಾಯಕರ ಪದ್ಧತಿಯು ಕೂಡ ಸಾಮಂತಾಧಿಕಾರಿಗಳಿಗೆ ಹೆಚ್ಚಿನ ಸ್ವಾಯತ್ತತೆಯನ್ನು ನೀಡಲಾಗಿತ್ತು. ಗ್ರಾಮಾಡಳಿತ. ಗ್ರಾಮವು ಆಡಳಿತದ ಅತಿ ಚಿಕ್ಕ ಘಟಕವಾಗಿತ್ತು. ಗ್ರಾಮ ಸಭೆಗಳು ಗ್ರಾಮದ ಪ್ರಗತಿಯನ್ನು ನೋಡ್ಕೊಳ್ತಾ ಇದ್ವು.
ಗೌಡನು ಗ್ರಾಮಾಡಳಿತದ ಮುಖ್ಯಸ್ಥನಾಗಿದ್ದನು. ಕಂದಾಯ ಸಂಗ್ರಹಣೆಯು ಅವನ ಮುಖ್ಯ ಕರ್ತವ್ಯವಾಗಿತ್ತು. ಕರಣಿಕನು ಗ್ರಾಮದ ಲೆಕ್ಕಪತ್ರಗಳನ್ನು ನೋಡ್ಕೊಳ್ತಾ ಇದ್ದ. ತಳವಾರನು ಗ್ರಾಮದಲ್ಲಿ ಪೊಲೀಸ್ ಕೆಲಸವನ್ನು ನಿರ್ವಹಿಸ್ತಾ ಇದ್ದ. ಇನ್ನು ಭೂಕಂದಾಯವು ರಾಜ್ಯಾದಾಯದ ಪ್ರಮುಖ ಮೂಲವಾಗಿತ್ತು. ತೆರಿಗೆಗಳನ್ನು ನಗದು ಅಥವಾ ವಸ್ತುಗಳ ರೂಪದಲ್ಲಿ ಸಂಗ್ರಹಿಸಲಾಗ್ತಾ ಇತ್ತು. ಸಾಮಾನ್ಯವಾಗಿ 6% ಭಾಗದ ತೆರಿಗೆಯನ್ನು ವಸೂಲಿ ಮಾಡಲಾಗ್ತಾ ಇತ್ತು. ಸೈನ್ಯ ಸಂಘಟನೆ. ವಿಜಯನಗರ ಸಾಮ್ರಾಜ್ಯವು ತನ್ನ ವಿಶಾಲವಾದ ಪ್ರದೇಶಗಳನ್ನು ಶತ್ರುಗಳಿಂದ ರಕ್ಷಿಸಿಕೊಳ್ಳಲು ಬಲಿಷ್ಠವಾದ ಸೈನ್ಯವನ್ನು ಹೊಂದಿತ್ತು. ಆ ಸೈನ್ಯವು ಆನೆ, ಕುದುರೆ ಮತ್ತು ಕಾಲ್ದಳಗಳಿಂದ ಕೂಡಿತ್ತು. ಅರೇಬಿಯಾದ ಕುದುರೆಗಳನ್ನು ಪೋರ್ಚುಗೀಸರ ಸಹಾಯದಿಂದ ತರಿಸ್ಕೊಳ್ತಾ ಇದ್ರು. ಯುದ್ಧಗಳಲ್ಲಿ ಕೋಟೆಗಳು ಬಹುಮುಖ್ಯವಾದ ಪಾತ್ರವನ್ನು ವಹಿಸ್ತಾ ಇದ್ವು. ಇನ್ನು ಸಾಮಾಜಿಕ ಸ್ಥಿತಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಾಜಿಕ ಸಾಮರಸ್ಯ ಅತ್ಯುನ್ನತದಲ್ಲಿತ್ತು. ಬ್ರಾಹ್ಮಣರು ಉನ್ನತ ಸ್ಥಾನವನ್ನು ಹೊಂದಿದ್ರು. ಸಾಮಾನ್ಯವಾಗಿ ಮಹಿಳೆಯರು ಸಮಾಜದಲ್ಲಿ ಗೌರವ ಸ್ಥಾನವನ್ನು ಹೊಂದಿದ್ರು. ವಿಜಯನಗರ ಸಾಮ್ರಾಜ್ಯದಲ್ಲಿ ಮುಸ್ಲಿಮರು ನೆಲೆಸಿದ್ರು. ಇವರಿಗೆ ರಾಜರು ಭದ್ರತೆಯನ್ನು ಒದಗಿಸಿದ್ರು. ರಾಜ ಪರಿವಾರದವರು ಹಿಂದೂ, ಬೌದ್ಧ ಹಾಗೂ ಜೈನ ಧರ್ಮದ ದೇವತೆಗಳನ್ನು ಪೂಜಿಸ್ತಾ ಇದ್ರು ಹಾಗೂ ಈ ಧರ್ಮಗಳಲ್ಲಿನ ವಿಧಿವಿಧಾನಗಳನ್ನು ಕೂಡ ಅವರು ಪಾಲಿಸ್ತಾ ಇದ್ರು. ಇನ್ನು ಆರ್ಥಿಕ ಸ್ಥಿತಿ. ಕೃಷಿಯು ಜನರ ಪ್ರಮುಖ ವೃತ್ತಿಯಾಗಿತ್ತು. ಭೂಮಾಪನ ಮಾಡಿ ಫಲವತ್ತತೆಯ ಆಧಾರದ ಮೇಲೆ ವಿಭಾಗಿಸಿ ಕಂದಾಯವನ್ನು ನಿಗದಿಗೊಳಿಸಲಾಗ್ತಾ ಇತ್ತು. ನೀರಾವರಿ ಹಾಗೂ ಕುಡಿಯುವ ನೀರಿನ ಉದ್ದೇಶಗಳಿಗಾಗಿ ಅಣೆಕಟ್ಟುಗಳನ್ನು, ಕೆರೆಗಳನ್ನು ಮತ್ತು ಕಾಲುವೆಗಳನ್ನು ನಿರ್ಮಿಸಲಾಗ್ತಾ ಇತ್ತು. ವಿಜಯನಗರದ ಅರಸರು ವ್ಯಾಪಾರ ಮತ್ತು ವಾಣಿಜ್ಯವನ್ನು ಪ್ರೋತ್ಸಾಹಿಸಿದರು. ಬಟ್ಟೆ, ಅಕ್ಕಿ, ಸಕ್ಕರೆ, ಸಾಂಬಾರು ಪದಾರ್ಥ, ಕಬ್ಬಿಣದ ಅದಿರು ಮತ್ತು ಇತರೆ ವಸ್ತುಗಳು ಆ ಕಾಲದ ಪ್ರಮುಖ ರಫ್ತುಗಳಾಗಿದ್ವು. ಆನೆ, ಕುದುರೆ, ಮುತ್ತು, ಹವಳ, ಪಾದರಸ, ರೇಷ್ಮೆ ಮುಂತಾದವುಗಳು ಪ್ರಮುಖ ಆಮದುಗಳಾಗಿದ್ವು. ಪೂರ್ವ ಮತ್ತು ಪಶ್ಚಿಮ ಕರಾವಳಿಯಲ್ಲಿ ಸುಮಾರು 200 ಬಂದರುಗಳಿದ್ವು. ಇನ್ನು ಧರ್ಮ. ವಿಜಯನಗರದ ಸಾಮ್ರಾಜ್ಯವು ಹಿಂದೂ ಧರ್ಮ ಹಾಗೂ ಸಂಸ್ಕೃತಿಯನ್ನು ಆಕ್ರಮಣಕಾರರ ಧಾರ್ಮಿಕ ದಾಳಿಗಳಿಂದ ರಕ್ಷಿಸಿತ್ತು. ಹಿಂದೂಗಳು, ಜೈನರು ಮತ್ತು ಮುಸಲ್ಮಾನರು ಧಾರ್ಮಿಕ ಸಹಿಷ್ಣುತೆ. ಸಂಗಮ ಅರಸರು ಶೈವ ಧರ್ಮವನ್ನು ಪ್ರೋತ್ಸಾಹಿಸಿದರು. ನಂತರದ ಅರಸರು ವೈಷ್ಣವ ಧರ್ಮಕ್ಕೆ ಮಹತ್ವವನ್ನು ನೀಡ್ತಾರೆ. ಈ ಕಾಲದ ವಚನ ಚಳುವಳಿಯು ಜನಪ್ರಿಯವಾಗಿತ್ತು ಹಾಗೂ ಧರ್ಮಕ್ಕೆ ಹೆಚ್ಚಿನ ಕೊಡುಗೆಯನ್ನು ಕೂಡ ನೀಡಿ ದಾಸಕೂಟ ಮತ್ತು ವ್ಯಾಸಕೂಟಗಳು ಪ್ರಚಾರವಾದವು. ಹಂಪಿ, ಶೃಂಗೇರಿ, ಕಾಳಹಸ್ತಿ, ಶ್ರವಣಬೆಳಗೊಳ, ಶ್ರೀಶೈಲಂ, ಮಧುರೈ, ಶ್ರೀರಂಗಂ ಮೊದಲಾದವು ಪ್ರಮುಖ ಧಾರ್ಮಿಕ ಕೇಂದ್ರಗಳಾಗಿದ್ದವು. ಮಹಾನವಮಿ, ದೀಪಾವಳಿ, ಹೋಳಿ ಮುಂತಾದವು ಈ ಕಾಲದ ಪ್ರಮುಖ ಇನ್ನು ಶಿಕ್ಷಣ ಮತ್ತು ಸಾಹಿತ್ಯವನ್ನು ನೋಡೋದಾದರೆ, ಅಗ್ರಹಾರಗಳು, ಮಠಗಳು ಮತ್ತು ದೇವಾಲಯಗಳು ಶಿಕ್ಷಣ ನೀಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ವು. ವಿಜಯನಗರದ ಅರಸರು ಸಾಹಿತ್ಯ ಚಟುವಟಿಕೆಗಳಲ್ಲಿ ಪ್ರೋತ್ಸಾಹಿಸಿದರು. ಹಲವಾರು ಕವಿ ವಿದ್ವಾಂಸರಿಗೆ ತಮ್ಮ ಆಸ್ಥಾನದಲ್ಲಿ ಆಶ್ರಯವನ್ನು.
ಕೃತಿಗಳೆಂದರೆ ಗಮಗಾದೇವಿ, ಮಧುರಾ ವಿಜಯಂ, ತಿರುಮಲಾಂಬ, ವರದಾಂಬಿಕಾ ಪರಿಣಯಂ, ಗುರು ವಿದ್ಯಾರಣ್ಯ, ರಾಜಕಾಲ ನಿರ್ಣಯ, ಕೃಷ್ಣದೇವರಾಯ, ಅಮುಕ್ತಮೌಲ್ಯ, ಜಾಂಬವತಿ ಕಲ್ಯಾಣ, ತೋಟದ ಸಿದ್ಧಲಿಂಗೇಶ್ವರ ವಚನಗಳು, ಕುಮಾರವ್ಯಾಸನದು ಗದುಗಿನ ಭಾರತ, ಕನಕದಾಸರದು ಮೋಹನ ತರಂಗಿಣಿ, ಪುರಂದರದಾಸರದು ಕೀರ್ತನೆಗಳು, ನರಹರಿ ತೊರವೆ ನಾರಾಯಣ, ಅಲ್ಲಸಾನಿ ಪೆದ್ದಣ್ಣದು ಮನುಚರಿತಮು. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪ. ವಿಜಯನಗರದ ಅರಸರು ಕಲೆ ಮತ್ತು ವಾಸ್ತುಶಿಲ್ಪದ ಬೆಳವಣಿಗೆಗೆ ಪ್ರೋತ್ಸಾಹವನ್ನು ನೀಡ್ತಾರೆ. ಅವರು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಬಳಸಿದರು. ನಂತರ ವಿಶಿಷ್ಟವಾದಂತಹ ಒಂದು ಲಕ್ಷಣಗಳನ್ನು ಅವರು ಸೇರಿಸಿದರು. ಅದು ವಿಜಯನಗರದ ವಾಸ್ತುಶಿಲ್ಪ ಅಂತ ಹೇಳ್ಬಿಟ್ಟು ಕರೆಯಲ್ಪಟ್ಟಿತ್ತು. ಈ ಕಲೆಯ ಪ್ರಮುಖ ಲಕ್ಷಣಗಳಂದರೆ ದೇವಾಲಯಗಳು, ಗರ್ಭಗೃಹಗಳು, ಅರ್ಧ ಮಂಟಪ, ಸುಖನಾಸಿ ಮತ್ತು ಮಹಾಮಂಟಪಗಳನ್ನು ಹೊಂದಿವೆ. ಸ್ಮಾರಕಗಳ ನಿರ್ಮಾಣದಲ್ಲಿ ಬೆಣಚು ಕಲ್ಲನ್ನು ಬಳಸಲಾಗಿದೆ. ಕಂಬಗಳು ಮತ್ತು ಅರಸಗಂಬಿಗಳು ಬಹು ಕೋನಗಳನ್ನು ಹೊಂದಿವೆ. ದೇವಾಲಯಗಳ ಪ್ರವೇಶ ದ್ವಾರದ ಮೇಲೆ ಬೃಹದಾಕಾರದ ರಾಯಗೋಪುರಗಳನ್ನು ಕಟ್ಟಲಾಗಿದೆ. ವಿಜಯನಗರದ ಪ್ರಮುಖ ಸ್ಮಾರಕಗಳು ಅಂದರೆ ಹಂಪಿಯ ವಿರೂಪಾಕ್ಷ ದೇವಾಲಯ, ವಿಠ್ಠಲಸ್ವಾಮಿ ದೇವಾಲಯ, ಕಲ್ಲಿನ ರಥ, ಕೃಷ್ಣಸ್ವಾಮಿ ದೇವಾಲಯ, ಅಚ್ಯುತರಾಯ ದೇವಾಲಯ, ಹಜಾರರಾಮಸ್ವಾಮಿ ದೇವಾಲಯ, ಮಹಾನವಮಿ ದಿಬ್ಬ, ಕಮಲ್ ಮಹಲ್, ಹಾಗೆ ಶೃಂಗೇರಿಯ ವಿದ್ಯಾಶಂಕರ ದೇವಾಲಯ, ತಾಡಪತ್ರೆಯ ರಾಮಲಿಂಗೇಶ್ವರ ದೇವಾಲಯ, ಲೇಪಾಕ್ಷಿಯ ವೀರಭದ್ರ ದೇವಾಲಯ, ವೆಲ್ಲೂರಿನ ಜಲಕಂಠೇಶ್ವರ ದೇವಾಲಯಗಳು ಪ್ರಮುಖವಾದಂತಹ ದೇವಾಲಯಗಳಾಗಿದ್ವು. ಇನ್ನು ಮೂರ್ತಿಶಿಲ್ಪ, ವಾಸ್ತುಶಿಲ್ಪದ ಜೊತೆಯಲ್ಲೇ ಮೂರ್ತಿಶಿಲ್ಪ ಬೆಳವಣಿಗೆಯಾಯಿತು. ಮೂರ್ತಿಶಿಲ್ಪಕ್ಕೆ ಧರ್ಮ ಪ್ರಧಾನ ಅಂಶವಾಗಿದೆ. ಹಂಪಿಯ ಕಡಲಕಾಳು ಗಣೇಶ, ಸಾಸಿವೆಕಾಳು ಗಣೇಶ ಹಾಗೂ ಲಕ್ಷ್ಮೀ ನರಸಿಂಹ ಮೂರ್ತಿಗಳು ಗಮನಾರ್ಹವಾಗಿವೆ. ಚಿತ್ರಕಲೆ, ಇತರ ಕಲೆಗಳೊಂದಿಗೆ ಚಿತ್ರಕಲೆ ಕೂಡ ವಿಜಯನಗರ ಸಾಮ್ರಾಜ್ಯದಲ್ಲಿ ಬೆಳವಣಿಗೆ ಆಗ್ತದೆ. ಚಿತ್ರಕಲೆಯು ದೇವಾಲಯದ ಗೋಡೆ ಹಾಗೂ ಮೇಲ್ಛಾವಣಿಯಲ್ಲಿ ಕಂಡು ಬರ್ತದೆ. ಲಲಿತ ಕಲೆಗಳು, ಈ ಕಾಲದಲ್ಲಿ ಸಂಗೀತ ಹಾಗೂ ನೃತ್ಯ ಕಲೆಗಳು ಪ್ರೋತ್ಸಾಹಿಸಲ್ಪಟ್ಟವು. ಅಂದಿನ ದಾಸಕೂಟ ಮತ್ತು ವ್ಯಾಸಕೂಟಗಳು ಸಂಗೀತದ ಬೆಳವಣಿಗೆಗೆ ಕೊಡುಗೆಯನ್ನು ನೀಡಿದವು. ಪುರಂದರದಾಸರನ್ನು ಕರ್ನಾಟಕ ಸಂಗೀತ ಪಿತಾಮಹ ಅಂತ ಹೇಳ್ಬಿಟ್ಟು ಕರೆಯಲಾಗಿದೆ. ಇಷ್ಟು ವಿಜಯನಗರ ಸಾಮ್ರಾಜ್ಯ ಅನ್ನುವಂತಹ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ.